ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಬಂದು, ಇವತ್ತು ನಿನ್ನೆ ನಮ್ಮ ಸಬ್ಸ್ಕ್ರೈಬ್ ನಿನ್ನೆ ಮಾಡಿರೋ ವಿಡಿಯೋಗೋಸ್ಕರ, ನನಗೂ ಕೂಡ 8 ಲಕ್ಷ ಸಾಲ ಇದೆ ಮೇಡಮ್, ನನಗೆ ಬರೋದು 15,000 ಮಾತ್ರ, ನಾನು ಹೇಗೆ 8 ಲಕ್ಷನ ಸಾಲನ ಹೇಗೆ ತೀರಿಸ್ಬೋದು, ಸ್ವಲ್ಪ ಐಡಿಯಾ ಕೊಡಿ, ಒಂದು ಸ್ವಲ್ಪ ನನಗೆ ಬಿಡಿಸಿ ಹೇಳಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಹೇಳ್ತೀನಿ. ಬಟ್ ಆದರೂ ಕೂಡ ನೀವು ತುಂಬ ಜಾಸ್ತಿ ಆಯಿತು, ಸಾಲ ಜಾಸ್ತಿ ಆಗಿದೆ, ಸಂಬಳ ತುಂಬಾ ಕಡಿಮೆ ಆಗಿದೆ, ಬಟ್ ಹೇಗೆ ನೀವು ಮೇಂಟೈನ್ ಮಾಡ್ತಿದ್ದೀರಂತ ನಿಮಗೆ ಗೊತ್ತು. ತುಂಬ ಗ್ರೇಟ್ ನೀವು. ನೀವು ಇಷ್ಟೆಲ್ಲ ಮೇಂಟೈನ್ ಮಾಡ್ಕೊ ಹೋಗಬೇಕು ಅಂದರೆ, ಆದರೆ ಮದುವೆ ಆಗಿದೆ ಅಂತಲೂ ಕೂಡ ಹೇಳಿದ್ದೀರಾ ನೀವು, ಅರ್ಥ ಆಗಿದೆ. ಆದರೂ ಕೂಡ ನಿಮಗೆ ಸಾಲ ಹೇಗೆ ತೀರಿಸ್ಬೋದು ಅಂತಲೂ ಕೂಡ ಹೇಳಿದ್ದೀನಿ. ಬಟ್ ಅದಲ್ಲದೆ ಪಾರ್ಟ್ ಟೈಮ್ ಜಾಬ್ನ ಮಾಡಿ ನೀವು ಅದಕ್ಕಿಂತ ಹೆಚ್ಚು ಹೇಗೆ ಸಂಪಾದನೆ ಮಾಡ್ಬೋದು ಅಂತಲೂ ಕೂಡ ನಿಮಗೋಸ್ಕರನೇ ನಾನು ಹೇಳಿದ್ದೀನಿ. ಬೆಳಗ್ಗೆಯಿಂದ ತುಂಬ ತಲೆ ಕೆಡಿಸ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಸ್ವಲ್ಪನೂ ಕೂಡ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ನಿಮ್ಗಲ್ದೇ ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಕಡಿಮೆ ಸಂಬಳ ಅಂತ ನೀವು ಅದೇ ಸಂಬಳಕ್ಕೋಸ್ಕರ ಕಾಯ್ತಾ ಕೂತ್ಕೋಬೇಡಿ. ಹೇಗೆಲ್ಲ ನಾವು ಸಂಜೆ ಟೈಮ್ ಆಗಲಿ ಬೆಳಗ್ಗೆ ಟೈಮ್ ಆಗಲಿ ಎಕ್ಸ್ಟ್ರಾ ಕೆಲಸನ ನಾವು ಹೇಗೆಲ್ಲ ಮಾಡಿ ಮತ್ತೆ ನಾವು ಎಕ್ಸ್ಟ್ರಾ ಸಂಬಳನ ಹೇಗೆ ತಗೋಬೋದು ಅನ್ನೋದನ್ನು ಕೂಡ ನಾನು ಹೇಳಿದ್ದೀನಿ. ಪೂರ್ತಿಯಾಗಿ ನೀವು ಹೇಳಿ. ಬಟ್ ನೀವು ಹೇಳಿರೋ ಸಂಬಳಕ್ಕೆ budget ಹೇಗೆ ಹಾಕ್ಬೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಫಸ್ಟು ನಾನು ತೋರಿಸ್ಕೋತೀನಿ. ಅದಾದಮೇಲೆ ನೆಕ್ಸ್ಟು ಎಕ್ಸ್ಟ್ರಾ ಕೆಲಸ ಹೇಗೆ ಮಾಡ್ಬೋದು, ಹೇಗೆಲ್ಲ ನೀವು ಸಂಪಾದನೆ ಮಾಡ್ಬೋದು, 15,000 ಅಲ್ಲ ತಿಂಗಳಿಗೆ ನೀವು 50,000ವರೆಗೂ ಸಂಪಾದನೆ ಹೇಗೆ ಮಾಡ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮುಂದೆ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ thanks. 15,000 ಸಂಬಳ ಅಂತ ಹೇಳಿದ್ದಾರೆ. 15,000ಕ್ಕೆ ಒಂದಿಷ್ಟು ನಾನು ಅವ್ರ budget ತಕ್ಕನಂಗೆ ನಾನು ಹಾಕಿದ್ದೀನಿ. ಯಾಕೆಂದರೆ ಇಷ್ಟೇನಾ ಇಷ್ಟೇನಾ ಅಂತ ಯಾರೂ ಅಂದ್ಕೋಬೇಡಿ, ಪಾಪ ಅವ್ರವ್ರ ಕಷ್ಟ ಅವರಿಗೆ ಗೊತ್ತಿದೆ. ತರಕಾರಿ ವೀಕ್ಲಿ ಏನು ಬಂದರೆ 200ರಿಂದ 300 ರೂಪಾಯಿ ತರಕಾರಿ ಮತ್ತು ನಾನ್ ವೆಜ್ಗೆ ಹಾಕಿದ್ದೀನಿ. ಮನೆ ಬಾಡಿಗೆ 3,000 ಹಾಕಿದ್ದೀನಿ. ರಾಷನ್ ಬಂದು 1,000 ರೂಪಾಯಿ ಸಾಕು, ಯಾಕಂದರೆ ಅಷ್ಟು ಕಷ್ಟ ಇದೆ. ಬಟ್ ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಗ್ಯಾಸ್ ಬಂದು 600 ರೂಪಾಯಿ ಹಾಕಿದ್ದೀನಿ. 2 ತಿಂಗಳಿಗೆ 1,500 ರೂಪಾಯಿ ಆಯಿತು. 2 ತಿಂಗಳಂತೂ ಒಂದು ಗ್ಯಾಸ್ ಬರುತ್ತೆ, ನಮಗೆ ಬರುತ್ತೆ, ನಿಮಗೆ ಬರಲ್ವಾ? ಅಕ್ಕಿ ಬಂದು 500 ರೂಪಾಯಿ ಹಾಕಿದ್ದೀನಿ. ಅಕ್ಕಿ 500 ರೂಪಾಯಿ ಅಕ್ಕಿ ಸಾಕು, ಯಾಕೆಂದರೆ ನಾವು ಡಿಪೋಯಿಂದ ಅಕ್ಕಿನೂ ತೊಗೊಂಡು ನಾವು ಅದು ಇದು ಎರಡು ಅಡ್ಜಸ್ಟ್ ಮಾಡಿಕೊಂಡು ಅಡುಗೆ ಮಾಡ್ಕೋಬೋದು. ಯಾಕೆಂದರೆ ಎಷ್ಟೋ ಜನ ಇದ್ದವರು ಕೂಡ ಮಾಡ್ಕೋತಾರೆ. ನಾನು ಕೂಡ ಒಂದೊಂದು ಟೈಮಲ್ಲಿ ರೇಷನ್ ಅಕ್ಕಿನೇ ಬಳಸ್ತೀನಿ. ಎಲ್ಲ ಟೈಮಲ್ಲೂ ಬಳಸೋಕ್ಕಾಗಿಲ್ಲ ಅಂದರೂ ಕೂಡ ಕೆಲವೊಂದು ಟೈಮಲ್ಲಿ ಅದರಿಂದನೂ ಕೂಡ ನಾನು ಅಡುಗೆನ ಮಾಡ್ತೀನಿ. ಅದರಲ್ಲಿ ಹೇಳ್ಕೊಡೋದ್ರಲ್ಲಿ ಏನೂ ಅವಮಾನ ಇಲ್ಲ.
ಪೆಟ್ರೋಲ್ ಬಂದು ಅದರಲ್ಲಂತೂ ಕಡಿಮೆ ಮಾಡೋಕ್ಕಾಗಲ್ಲ, 1,000 ಹಾಕಿದ್ದೀನಿ. ಮತ್ತು ಮೊಬೈಲ್ ಮತ್ತು ಟಿವಿದು ಕೂಡ ನಾನು 700 ರೂಪಾಯಿ ಹಾಕಿದ್ದೀನಿ. ಯಾಕಂದರೆ ಜಾಸ್ತಿ ಆಗಿದೆ, 350 350 ರೂಪಾಯಿ ಆ ಥರ ಆಗಿದೆ. ಟಿವಿ ಏನಾದರೂ ಇದ್ದರೆ ಹಾಕಿದ್ದೀನಿ, ಇಲ್ಲ ಅಂತ ಏನಾದರೂ ಅಂದರೆ ನೀವು ಅದನ್ನು ಲೆಸ್ ಮಾಡ್ಕೊಳ್ಳಿ. ಸ್ಕೂಲ್ ಮತ್ತು ಗೌರ್ಮೆಂಟ್ ಹಾಕಲೇಬೇಕು, ಯಾಕಂದರೆ ತುಂಬ ಕಡಿಮೆ ಇದೆ, ಸಂಬಳ ತುಂಬ ಕಡಿಮೆ ಇದೆ. ಪ್ರೈವೇಟಲ್ಲಿ ಓದ್ಸೋಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಅಷ್ಟು ಕಡಿಮೆ ದುಡ್ಡಿಂದ ಪಾಪ ನೀವು ಸಾಲ ಮಾಡಿನೇ ನೀವು ಇದಾಗಿ ಹೋಗ್ತೀರಾ. ಅದಕ್ಕೋಸ್ಕರ ಗೌರ್ಮೆಂಟ್ ಹಾಕಿದ್ದೀನಿ. ಮತ್ತು ಬಸ್ಸು ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂದರೆ ಲೇಡೀಸ್ಗಂತೂ ಆರಾಮಾಗಿ ಬಸ್ಸು ಫ್ರೀ ಇದೆ. ಅಕ್ಕಿ ಡಿಪೋ ಅಕ್ಕಿನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ, ತಿಂಗಳು ತೊಗೊಳ್ಳಿ. ಕರೆಂಟು ಫ್ರೀ ಇದೆ. ಆಸ್ಪತ್ರೆ ಗೌರ್ಮೆಂಟ್ ಆಸ್ಪತ್ರೆಗೂ ಕೂಡ ಹೋಗಿ ಬನ್ನಿ, ಅದಕ್ಕೇನು ಇದಿಲ್ಲ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ನೋಡ್ತಾರೆ, ಎಷ್ಟೋ ಜನ ಹೋಗ್ತಾ ಇರ್ತಾರೆ. ಅದರಲ್ಲಿ ನಾವು ಹೋದರೆ ಏನು ಅವಮಾನ ಇಲ್ಲ, ನಾವು ಹೋದರೆ ಏನಾದರೂ ಸೇರಿಸಲ್ಲ ಅಂತಲೂ ಕೂಡ ಹೇಳಲ್ಲ. ಅಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ, ಹೋಗ್ಬೋದು. ಯಾಕೆಂದರೆ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ ಹೇಳಿದ್ದಾರೆ. ನಾವು ಅಷ್ಟರಲ್ಲೇ ಇರೋದಾ? ತುಂಬ ಆಡಂಬರವಾಗಿ ಬದುಕು ಮಾಡ್ಕೊಂಡೋದ್ರೆ ಇನ್ನಷ್ಟು ಸಾಲ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ ಅಲ್ವಾ? ಇಷ್ಟು ನಾನು ಒಂದಿಷ್ಟು ಹಾಕಿದ್ದೀನಿ, ಹೇಗನ್ನಿಸ್ತು ಅಂತ ಹೇಳಿ. ಇನ್ನೂ ಏನಾದರೂ ನಿಮಗೆ ಎಕ್ಸ್ಟ್ರಾ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇವಾಗ 15,000 ಸಂಬಳದಲ್ಲಿ 6,500 ರೂಪಾಯಿ ಇಷ್ಟಕ್ಕೆ ಆಯಿತು. 6,500 ರೂಪಾಯಿ ಆದಮೇಲೆ ಇನ್ನೂ 8,500 ರೂಪಾಯಿ ನಿಮಗೆ ಮಿಕ್ಕಿತು ಅಲ್ವಾ? ಇನ್ನೂ 8,500 ರೂಪಾಯಿ ಮಿಕ್ಕಿತ್ತು. ಅದರಲ್ಲಿ ಎಮರ್ಜೆನ್ಸಿಗೆ ಅಂತ ಮನೇಲಿ ಮಕ್ಕಳಿದ್ದಾರೆ, ಹೆಂಡ್ತಿದ್ದಾರೆ, ಏನಕ್ಕಾದರೂ ಎಮರ್ಜೆನ್ಸಿಗೆ ಅಂತ ನೀವು ಸೇವಿಂಗ್ ಮಾಡಲೇಬೇಕಾಗುತ್ತೆ ಪ್ರತಿಯೊಂದರಲ್ಲೂ. ಅದರಲ್ಲಿ 1,500 ರೂಪಾಯಿ ಸೇವಿಂಗ್ ಮಾಡಿದ್ದೀನಿ. ಅದರಲ್ಲಿ 1,500 ರೂಪಾಯಿ ಅಂದರೆ 7,000 ರೂಪಾಯಿ ಇನ್ನೂ ಮಿಕ್ಕಿದ್ದು. 7,000 ರೂಪಾಯಲ್ಲಿ ನೀವು ಚೀಟಿ ಹಾಕೋಬಹುದಾ ಅಂತ ಕೇಳಿದ್ರೆ ಬೇಡ, ಚೀಟಿ ಹಾಕೋದೇನು ಬೇಡ. ಚೀಟಿ ಹಾಕಿದ್ರೂ ಕೂಡ ತುಂಬ ಲಾಸ್ ಆಗುತ್ತೆ. ಯಾಕಂದರೆ ಚೀಟಿ 7,000 ರೂಪಾಯಿ ಚೀಟಿ ಹಾಕಿದ್ರು ನೀವು 1 ಲಕ್ಷ ಚೀಟಿ ಅಂದ್ಕೊಂಡ್ರೂ ಕೂಡ ನೀವು 20 ತಿಂಗಳು ಕಟ್ಟಬೇಕಾಗುತ್ತೆ. ಅದು 20 ತಿಂಗಳು ತೊಗೊಂಡು ನೀವು 1 ಲಕ್ಷ ನೀವು ಸಾಲಗಾರರಿಗೆ 1 ಲಕ್ಷ ಕೊಟ್ಟರೆ ಇನ್ನೂ ಸಾಲ ಇರುತ್ತೆ, ಅವ್ರಿಗೇನು ಮಾಡ್ತೀರಾ? ಆಗಲ್ಲ, ಚೀಟಿ ಆಗಲ್ಲ. ಅದಕ್ಕೋಸ್ಕರ ಲೆಸ್ ಮಾಡಿದ್ದೀನಿ, ಚೀಟಿ ಅಂತೂ ಆಗಲ್ಲ. ಜಾಸ್ತಿ ಸಂಬಳ ಇದ್ದರೆ ಪರವಾಗಿಲ್ಲ, ಆಗ್ತಾಯಿತ್ತು. ಅದಲ್ಲದೆ ಇಷ್ಟೊಂದು ಸಂಬಳ ಇದೆ, ಅಷ್ಟು ಸಂಬಳಲ್ಲಿ ನೀವೇನಾದರೂ ರಿಕ್ವೆಸ್ಟ್ ಮಾಡಿ ತಿಂಗಳು ನನಗೆ ಸಂಬಳ ಅಷ್ಟು ಬರ್ತಾಯಿಲ್ಲ, ಕಂತಿನ ರೀತಿಲಿ ಕಟ್ಕೊಂಡು ಹೋಗ್ತೀನಿ ಅಂತ ನೀವು ಈ 2 ಲಕ್ಷ ಇರೋರಿಗೆ, 1 ಲಕ್ಷ ಇರೋರಿಗೆ ನೀವು 2,500 ರೂಪಾಯಿ, 2,000 ರೂಪಾಯಿ, 1,000 ರೂಪಾಯಿ, 1,000 ರೂಪಾಯಿ, 500 ರೂಪಾಯಿ ಹಂಗೆ ಕಟ್ಕೊಂಡು ಹೋಗ್ತೀನಿ ಕಂತು ರೀತಿ ನಾನು ತಿಂಗಳು ಅಂತ ಒಪ್ಪಿಸಿ ಫಸ್ಟು. ಏನಾದರೂ ಒಪ್ಕೊಂಡ್ರೆ ಪರವಾಗಿಲ್ಲ, ಒಪ್ಕೊಂಡು ನಿಮ್ಮ ಕಷ್ಟ ಏನಾದರೂ ಅವ್ರಿಗೆ ಅರ್ಥ ಆಗಿ ಸರಿ ಆಯಿತು ಹಾಗೆ ಕಟ್ಕೊಂಡು ಹೋಗಪ್ಪ, ದುಡ್ಡಾದ ತಕ್ಷಣ ನಾನು ನಿಮಗೆ ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಕಟ್ಬಿಡ್ತೀನಿ ಅಂತ ನೀವು ಕನ್ವಿನ್ಸ್ ಮಾಡಿ, ಸರಿನಾ? ಕನ್ವಿನ್ಸ್ ಮಾಡಿ ಅವರು ಒಪ್ಪಿದ್ರೆ ಪರವಾಗಿಲ್ಲ, ಒಪ್ಪಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ನೀವು ಕೂಡ ಆದಷ್ಟು ಟ್ರೈ ಮಾಡಿದ್ದೀರಾ, ಒಪ್ಪಿಲ್ಲ ಅಂತ ಹೇಳಿದ್ರೆ ಮುಂದೆ ನೀವು ಮದುವೆ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ ನಾನು. ಮದುವೆ ಆಗಿದ್ದೀರಾ ಅಂತ ಹೇಳಿದ್ದೀರಾ ಕೂಡ ಕಮೆಂಟಲ್ಲಿ. ಆಗಿದ್ದರೆ ನೀವು ಹಸ್ಬೆಂಡ್ ವೈಫ್ ಇಬ್ಬರೂ ಕೆಲಸಕ್ಕೆ ಹೋದರೆ ಇನ್ನೂ ನಿಮಗೆ 15ರಿಂದ 15 ಎಕ್ಸ್ಟ್ರಾ ಆಗುತ್ತೆ ಅಲ್ವಾ? 30,000 ಸಂಬಳ ಬರುತ್ತೆ. ಆವಾಗ ನೀವು ಆರಾಮಾಗಿ 2,500 ರೂಪಾಯಿ ಕೊಡೋ ಜಾಗದಲ್ಲಿ 5,000 ರೂಪಾಯಿ, 5-5,000 ಅಂತಲೂ ಕೂಡ ನೀವು ಕಟ್ಟಿ, ನೀವು ತಿಂಗಳು ಕಂತಿನ ಮೂಲಕ ಕಟ್ಟಿ ಅದನ್ನು ಸಾಲ್ವ್ ಮಾಡ್ಕೊಂಡು ಬರ್ಬೋದು. ಇಲ್ಲ ನನ್ನ ಕೆಲಸಕ್ಕೆ ಹೋದರೂ ಕೂಡ ಸಾಲಲ್ಲ ಅಂತ ಹೇಳಿದ್ರು ಕೂಡ ನೀವು ಈಗ ಬೆಳಗ್ಗೆಯಿಂದ 5 ಗಂಟೆವರೆಗೂ ಕೆಲಸ ಇರುತ್ತೆ ಅಲ್ವಾ? ಈಗ 9 ಗಂಟೆಗೆ ಹೋದರೆ ಯಾವುದೇ ಕಂಪ್ನಿ ಆಗಲಿ ಯಾವುದೇ ಕಡೆ ಹೋದರೂ 5, 5:30ಗೆ ನಿಮಗೆ ಬಿಡ್ತಾರೆ. ಅದಾದಮೇಲೆ ಬಂದು ನೀವು ಏನಾದರೂ ಪಾರ್ಟ್ ಟೈಮ್ ಜಾಬ್ ಮಾಡ್ಬೋದು. ಇಲ್ಲ ನನಗೆ ಆ ಥರ ಯಾರೂ ಜಾಬ್ ಕೊಡ್ತಾಯಿಲ್ಲ, ಹೋದರೂ ಕೂಡ 200-300 ರೂಪಾಯಿ ಕೊಡ್ತಾಯಿದ್ದಾರೆ ಅಂದರೆ ಕೂಡ ನೀವು ಅದನ್ನು ಬಿಟ್ಬಿಟ್ಟು ನೀವು ಈಗ ನೈಟ್ ಟೈಮಲ್ಲಿ ಏನೆಲ್ಲ ಕೆಲಸ ಮಾಡ್ಬೋದು ಅನ್ನೋದನ್ನ ನೀವು ಮಾಡ್ಕೊಂಡು ಹೋಗ್ಬೋದು. ರಾತ್ರಿ ಟೈಮಲ್ಲಿ ನೀವು ಇವಾಗ ನೀವು ಒಂದು ಸಣ್ಣದಾಗಿ ಒಂದು ತಳ್ಳೋ ಗಾಡಿಲೋ ಇಲ್ಲ ಮನೆ ಮುಂದೆ ಜಾಗ ಇದ್ದರೆ ಒಂದು ಟೇಬಲ್ ಹಾಕ್ಕೊಂಡು ಆ ಥರ ನೀವು ಅಡ್ಜಸ್ಟ್ ಮಾಡಿಕೊಂಡು ನೀವು ಮಾಡ್ಕೊಂಡು ಹೋಗ್ಬೋದು. ನಾನು ಒಂದಿಷ್ಟು ಕೆಲಸಗಳನ್ನ ಹೇಳ್ತೀನಿ, ಅದನ್ನು ನೀವು ಖಂಡಿತವಾಗ್ಲೂ ಒಂದಲ್ಲ ಒಂದು ಟಿಪ್ ಹೆಲ್ಪ್ ಆಗುತ್ತೆ. ಪ್ಲೀಸ್, ಇಷ್ಟು ಕಷ್ಟ ಇದೆ ಅಂತ ನನಗೆ ಅನಿಸ್ತಾ ಇದೆ, ನನಗೂ ಕೂಡ ಬೇಜಾರಾಗ್ತಿದೆ. ಇದರಲ್ಲಿ ಯಾವುದಾದ್ರೂ ಒಂದು ಟ್ರೈ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗಲೇ ಆಗ್ತೀರಾ, ನಿಮ್ಮ ಕಷ್ಟಕ್ಕೆ ಒಳ್ಳೇದಾಗಲೇ ಆಗುತ್ತೆ. ಟ್ರೈ ಮಾಡಿ. ಫಸ್ಟು ಕಬಾಬು ಕೂಡ ಒಳ್ಳೆ ಬಿಸ್ನೆಸ್ಸು, ಒಳ್ಳೆ ನಡೆಯುತ್ತೆ. ಅದಕ್ಕೂ ಏನು ಬಂಡವಾಳ ಜಾಸ್ತಿ ಬೇಕಾಗಿಲ್ಲ. ಫಸ್ಟು ಒಂದು 5-5 ಕೆ ಜಿಯಿಂದನೇ ನೀವು ಹಾಕ್ಕೊಂಡೋಗಿ, ಅದರಲ್ಲಿ ಅರ್ಧಕ್ಕೆ ಅರ್ಧ ಸಿಗುತ್ತೆ ನಿಮಗೆ. ಕಬಾಬಲ್ಲೂ ಕೂಡ ಅದರಲ್ಲಿ ಕಲೀಜಿ ಲಿವರ್ ಅಂತೆಲ್ಲ ಬರುತ್ತಲ್ಲ, ಅದು ಕಡಿಮೆ ರೇಟಿಗೆ ಸಿಗುತ್ತೆ. ಅದನ್ನು ಕೂಡ ಎಕ್ಸ್ಟ್ರಾ ನೀವು ಹಾಕ್ಕೊಂಡು ಮಾಡ್ಬೋದು. ಒಂದು ಜಾಸ್ತಿ ಹಾಕ್ಕೊಂಡು ಲಾಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಫಸ್ಟು ದಿನ ಒಂದು 3 kg ಹಾಕಿ, ನೆಕ್ಸ್ಟ್ ದಿನ ಅದೆಲ್ಲ ಖಾಲಿ ಆಯಿತಾ ಒಂದು 4 kg ಹಾಕಿ, ಮತ್ತು ಅದೂ ಖಾಲಿ ಆಗ್ತಾ ಬಂತ ಅಂದರೆ 5 kg ಹಾಕಿ, ಲಾಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸರಿನಾ? ಅದಾಯಿತು, ಅದು ಸರಿ ಆಗ್ತು. ಇನ್ನೊಂದು ಪಾನಿಪುರಿನೂ ಕೂಡ ಸಂಜೆ ಟೈಮು ಸ್ನ್ಯಾಕ್ಸಲ್ಲಿ ಮಾಡ್ಕೊಂಡು ಹೋಗ್ಬಿಡು. ಅದು ಕೂಡ ಒಳ್ಳೆ ಬಿಸ್ನೆಸ್ ಅಲ್ವಾ, ನಿಮ್ಗೆ ಗೊತ್ತಿರೋ ಹಾಗೆ ಅದನ್ನು ಕೂಡ ಮಾಡಿ. ಇಲ್ಲ ಬಜ್ಜಿ ಬೋಂಡ ಅದು ಮಾಡ್ತೀನಿ ನಮಗೆ ಸೆಟ್ಟಾಗುತ್ತೆ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಿ. ಇಲ್ಲ ಗೋಬಿ ಮಂಚೂರಿ ಅಂತ ಮಾಡಿದ್ರೆ ಅದನ್ನು ಕೂಡ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ರಾತ್ರಿ ಊಟ ಮಾಡ್ತೀವಿ ನಾವು, ರಾತ್ರಿ ಊಟ ಇಲ್ಲಿ ತುಂಬ ಜನ ಬ್ಯಾಚುಲರ್ಸ್ ಇದ್ದಾರೆ, ಊಟಕ್ಕೋಸ್ಕರ ದೂರ ಹೋಗಬೇಕು, ಇಲ್ಲಿ ಅಲ್ಲೂ ಇಲ್ಲ, ಹೋಟೆಲ್ಸ್ಗಳೆಲ್ಲೂ ಇಲ್ಲ, ಊಟ ಮಾಡ್ತೀನಿ ಅಂತ ಅಂದರೂ ಕೂಡ ನೀವು ಇಡ್ಲಿ, ಚಿತ್ರಾನ್ನ, ವಡೆ, ಆ ಥರ ಅನ್ನ ಸಾಂಬಾರು ಆ ಥರ ಕೂಡ ನೈಟ್ ಟೈಮ್ ಊಟನೂ ಕೂಡ ನೀವು ಮಾಡ್ಬೋದು. ಇದು ಬಂದು ನೈಟಿಗೆ ಪಾರ್ಟ್ ಟೈಮ್ ನೀವು ಕೆಲಸದಿಂದ ಬಂದು ಮಾಡ್ತೀನಿ ಅಂದರೆ ಈ ಥರ. ಇಲ್ಲ ನಾನು ಕೆಲಸಕ್ಕಿಂತ ಹೋಗೋ ಮೊದಲೇ ನಾನು ಬೇಗ ಎದ್ದು ಕೆಲಸಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ ಇದು ಒಂದಿಷ್ಟು ಬೆಳಗಿನ ಕೆಲಸಗಳಲ್ಲಿ ಇದೆ.
ಪೇಪರ್, ನ್ಯೂಸ್ ಪೇಪರ್ ಹಾಕೋದು, ಮತ್ತು ಹಾಲು, ಸೊಪ್ಪು. ಸೊಪ್ಪನ್ನು ಕೂಡ ನೀವು ಬೆಳಗ್ಗೆ ಟೈಮಲ್ಲಿ ಬೇಗ ಎದ್ದು ಸೊಪ್ಪನ್ನು ಕೂಡ ನೀವು ಮಾರ್ಬೋದು. ಸೊಪ್ಪನ್ನು ಹೇಗೆ ಮಾರ್ಬೋದು ಅಂದರೆ, ಇಷ್ಟು ಜನ ಹೋಲ್ಸೇಲ್ಗೆ ಅಂತ ತಂದು ಕೊಡ್ತಾರೆ ಮಾರ್ಕೆಟಲ್ಲಿ. ನೀವು ಬೇಗ ಎದ್ದು 4 ಗಂಟೆ 5 ಗಂಟೆಗೆ ಎದ್ದು ಹೋಗಿ ಒಂದಿಷ್ಟು 1,000 ರೂಪಾಯಿ ಸೊಪ್ಪು ತೊಗೊಂಡು ಬಂದರೂ ಸಾಕು. ಅದರಲ್ಲಿ ನಿಮ್ಮ 1 to double ನೀವು ಸಂಪಾದನೆ ಮಾಡ್ಬೋದು. ಅದರಲ್ಲೂ ಕೂಡ ನೀವು ಈಗ 1,000 ರೂಪಾಯಿ ಸೊಪ್ಪು ತಂದಿದ್ರೆ ಅದನ್ನು ಮಾರಿ ನೀವು 2,000 ರೂಪಾಯಿ ಮಾಡಿದ್ರು ಅಲ್ಲಿ 1,000 ರೂಪಾಯಿ ಉಳ್ಕೊಳ್ಳುತ್ತೆ. ಹೂವನ್ನು ಕೂಡ ಹಾಗೆಯೇ ಬಿಡಿ ಹೂವನ್ನು ತಂದು ನೀವು ಯಾರಾದರೂ ಅಂಗಡಿ ಇದ್ದಾರೆ, ಅಂಗಡಿ ಹಾಕೋಕಿದ್ದಾರೆ ಅಂತ ಹೇಳಿದ್ರೆ ಮಾರ್ಕೆಟಿಂದ ತಂದು ನೀವು ಒಂದು 5 ರೂಪಾಯಿ 10 ರೂಪಾಯಿ ಇಟ್ಕೊಂಡು ಅವ್ರಿಗೆ ನೀವು ಮಾರ್ತೀನಿ ಅಂದರೂ ಕೂಡ ಅದರಲ್ಲೂ ಕೂಡ ನಿಮಗೆ 1,000 ರೂಪಾಯಿ ಅಷ್ಟು ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ. ಯಾಕೆಂದರೆ ಹೂವಿನ ವ್ಯಾಪಾರ ನನಗೆ ಅಷ್ಟಾಗಿ ಗೊತ್ತಿದೆ, ಅದಕ್ಕೋಸ್ಕರ ಹೇಳ್ತೀನಿ. ಅದರಲ್ಲೂ ಕೂಡ ನಿಮಗೆ ಸಿಗುತ್ತೆ, ಲಾಭ ಇದೆ. ಇಲ್ಲ ಅದಲ್ಲೂ ಆಗಲ್ಲ ಅಂತ ಹೇಳಿದ್ರೆ ಜಿಮ್ ಮುಂದೆ ಮೊಟ್ಟೆ, ಮೊಳಕೆ ಕಾಳುಗಳು ಗೊತ್ತಾ, ಮೊಟ್ಟೆ ಬೇಯಿಸಿ ಕೂಡ ಅವ್ರಿಗೆ ಈ ಮನೆಯಿಂದನೇ ಬೇಯಿಸಿ ತೊಗೊಂಡೋಗಿ ಜಿಮ್ ಮುಂದೆ ಏನಾದರೂ ಮಾರ್ತೀನಿ ಅಂದರೆ ಆರಾಮಾಗಿ ಒಂದು ಮೊಟ್ಟೆ 10 ರೂಪಾಯಿ ಅಂದಂಗೆ ಮಾರ್ಕೊಂಡು ಹೋಗ್ಬೋದು. ಕಾಳು, ಮೊಳಕೆ ಬಂದಿರೋ ಕಾಳುಗಳನ್ನು ಕೂಡ ಅವರು ಜಿಮ್ಮಲ್ಲಿರೋರು ತಿಂತಾರೆ, ಹಸಿ ಕಾಳನ್ನೇ ತಿಂತಾರೆ. ಅದನ್ನು ತೊಗೊಂಡೋಗಿ ಮನೇಲಿ ಸಲಾಡ್ ಮಾಡ್ಕೊಂಡು ತಿಂತಾರೆ. ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇದನ್ನು ಕೂಡ ಪಾರ್ಟ್ ಟೈಮ್ ಜಾಬಾಗಿ ನೀವು ಮಾಡ್ಕೊಂಡು ಹೋಗ್ಬೋದು. ನಾನು ಹೆಚ್ಚು ಯಾವಾಗಲೂ ಕೂಡ ನಾನು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋದು ಯಾವುದೂ ರೀತಿಲಿ ನಾನು ಹೇಳಲ್ಲ. ಓನಾಗಿ ನಮಗೆ ನಾವೇ ಕೆಲಸ ಮಾಡೋದು, ಓನಾಗಿ ನಮಗೆ ನಾವೇ ಓನರು, ನಾವೇ ಕೆಲಸಗಾರರು ಅನ್ನೋ ರೀತಿಲಿ ನಾನು ಹೇಳ್ತೀನಿ. ಯಾಕೆಂದರೆ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ಐಡಿಯಾ ಕೊಡ್ತೀನಿ. ನೀವು 15,000 ಸಂಬಳ ಅಂತ ಹೇಳಿದ್ರಲ್ಲ, ಅದನ್ನು ಕೂಡ ನಾನು ಒಂದು ರೀತಿಲಿ ಹೇಳ್ತೀನಿ ನೋಡಿ. ಏನಾದರೂ ನಿಮಗೆ ಡ್ರೈವಿಂಗ್ ಬರ್ತಾ ಇದೆಯಾ? ಡ್ರೈವಿಂಗ್ ಬಂದರೂ ಕೂಡ ನೀವು 15,000 ಸಂಬಳಕ್ಕೆ ಹೋಗ್ತಾ ಇದ್ದೀರಾ. ಅದನ್ನು ಹೋದರೆ ತಪ್ಪಿಲ್ಲ, ಆದರೆ ಸಾಲ ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ ಸಾಲ ಜಾಸ್ತಿ ಇದೆ. ಅದನ್ನೇ ನೀವು ಒಂದು ಏನಾದರೂ ಓನಾಗಿ ಆಟೋ ತೊಗೋಬೋದು, ಇಲ್ಲ ಒಂದು ಟೆಂಪೋ ತೊಗೋಬೋದು ಅಲ್ವಾ? ಬಾಡಿಗೆಗಳಿಗೆ ಸಿಗುತ್ತೆ, ಇಲ್ಲ ಸೆಕೆಂಡ್ ಹ್ಯಾಂಡ್ಲು ಸಿಗುತ್ತೆ. ಎಷ್ಟೋ ಸೆಕೆಂಡ್ ಹ್ಯಾಂಡ್ಲುಗಳು ಗಾಡಿಗಳು ಸಿಗುತ್ತೆ, ಅದರಲ್ಲೂ ಕೂಡ ನೀವು ಜಾಬ್ ಮಾಡ್ಬೋದು. ಅದರಲ್ಲಿ ಆಟೋದಲ್ಲಿ ನಂದಲ್ಲ, ಬೆಂಗಳೂರಲ್ಲಿದ್ದರೆ ನಂದಲ್ಲ ಅಂತ ದಿನಕ್ಕೆ 2,000ರಿಂದ 2,500 ರೂಪಾಯಿ ಸಂಪಾದನೆ ಮಾಡ್ಬೋದು. ಕಾರ್ಗಳು ಕೂಡ ಅಷ್ಟೇ, ದಿನಕ್ಕೆ ನಂದಲ್ಲ ಅಂತ 2,000ರಿಂದ 3,000 ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು. ಇಷ್ಟೆಲ್ಲ ಆಪ್ಷನ್ ಇದೆ, ನೀವೇನಕ್ಕೆ 15,000 ರೂಪಾಯಿಗೆ ಕೆಲಸ ಮಾಡ್ತಿದ್ದೀರಾ ಅಂತ ನನಗೆ ಅರ್ಥ ಆಗಿಲ್ಲ. ಪ್ಲೀಸ್ ಒಂದಿಷ್ಟು ನೀವು ಸಾಲ ಜಾಸ್ತಿ ಇದೆ ಅಂದಮೇಲೆ ಸಂಬಳನೂ ಕೂಡ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ನೀವು ಟ್ರೈ ಮಾಡಿ.
ನಾನು ಹೇಳಿರೋದು ಒಂದು ಕೂಡ ತಪ್ಪು ಅಂತ ಯಾರೂ ಕೂಡ ಹೇಳಲ್ಲ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಅನಿಸಿದೆ ಎಲ್ಲನೂ ಕೂಡ ಒಳ್ಳೆ ವಿಷಯನೇ, ಒಳ್ಳೆ ಟಾಪಿಕ್ ಹೇಳಿದ್ದೀನಿ ಅಂತ, ಒಳ್ಳೊಳ್ಳೆ ಟಿಪ್ಸ್ನ ಹೇಳಿದ್ದೀನಿ. ಪ್ಲೀಸ್ ನೀವು ಇಂಪ್ರೂವ್ ಆಗೋದು ನೋಡಿ, ಎಲ್ಲಿದ್ದೀರಾ ಅಲ್ಲೇ ಇರೋಕ್ಕೆ ಹೋಗಬೇಡಿ, ಇಂಪ್ರೂವ್ ಆಗೋದು ನೋಡಿ. ಮುಂದೆ ಇಷ್ಟೆಲ್ಲ ಸಾಲ ಮಾಡಿದ್ದೀರಾ ಅಂತ ಅಂದರೆ ನೀವು ಮುಂದೆ ಇಂಪ್ರೂವ್ ಆಗೋದನ್ನು ಕೂಡ ನೋಡಬೇಕು. ನೀವು ಇದನ್ನು ಛಲದಲ್ಲಿ ನೀವು ಛಲ ತೊಗೊಂಡು ನೀವು ಮುಂದೆ ನಾನು ಇದನ್ನೆಲ್ಲ 2 ವರ್ಷ 3 ವರ್ಷದಲ್ಲಿ ನಾನು ಸಾಲ ತೀರಿಸಿ ಆರಾಮಾಗಿ ನಾನು ಸಂಪಾದನೆ ಮಾಡಿ ನನ್ನ ಕಾಲ ಮೇಲೆ ನಾನು ನಿಂತ್ಕೋತೀನಿ ಅಂದ್ಕೊಂಡು ನಿಮಗೆ ಒಂದಿಷ್ಟು ಧೈರ್ಯ ಬರಬೇಕು, ಛಲ ಬರಬೇಕು. ನಾನೇನಾದರೂ ತಪ್ಪು ಹೇಳಿದರೆ ಅಂದರೆ ನಾನು ಸಾರಿ, ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಏನಾದರೂ ತಪ್ಪೇನಾದರೂ ಹೇಳಿದರೆ ನಮ್ಮನ್ನು ಸಾರಿ, ಅದಕ್ಕೋಸ್ಕರ ಸಾರಿ ಕೇಳ್ತಾ ಇದ್ದೀನಿ. ಏನಾದರೂ ನನ್ನ ಟಿಪ್ಸಲ್ಲಿ, ಇಷ್ಟೆಲ್ಲ ಟಿಪ್ಸಲ್ಲಿ ಒಂದಾದರೂ ನಿಮಗೆ ಯೂಸ್ಫುಲ್ ಆಗಿದೆ, ನನಗೆ ಯೂಸ್ ಆಗುತ್ತೆ ಅನ್ನೋದ್ರ ಆಗಿದ್ದರೆ ಒಂದೇ ಒಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗಲಿ, ಅವ್ರಿಗೂ ಕೂಡ ಶೇರ್ ಮಾಡಿ, ಅಷ್ಟೇ ನಾನು ಹೇಳ್ಕೊಳ್ತಾ ಇರೋದು. ಪ್ಲೀಸ್ ಒಂದು ಕೂಡ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.